ನಮಸ್ಕಾರ. ಬೆಳಗಾವಿ ಜಿಲ್ಲೆ bailhongal ತಾಲೂಕಿನ ನಗರದಲ್ಲಿ ನಾಗರಾಜ್ ಅನ್ನುವಂಥವರು ಪ್ರತಿ ವರ್ಷ ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾರೆ. ಆದರೆ ತಮ್ಮ ಸ್ವಂತಕ್ಕಾಗಿ ಏನೂ ಮಾಡದೆ ಹುಟ್ಟುಹಬ್ಬವನ್ನು ವಿಶೇಷವಾದಂಥ ಸಾಮಾಜಿಕ ಹಿನ್ನೆಲೆ ಇಟ್ಟುಕೊಂಡು ಆಚರಣೆಯನ್ನು ಮಾಡ್ತಾರೆ. ನಾಡದ್ದು 5ನೇ ತಾರೀಕು ಜೂನ್ 5 ಅವರ ನಾಗರಾಜ್ ಅವರ ಹುಟ್ಟುಹಬ್ಬ, ಹುಟ್ಟಿದ ದಿನ. ಅವತ್ತು ಹುಟ್ಟಿದ ದಿನದಂದು ಶ್ರೀರಾಮ್ ಸೇನೆ ಸಂಘಟನೆಯಿಂದ ನಾವು ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. 100 ವರ್ಷ ಬಾಳಬೇಕು ದೇಶಕ್ಕಾಗಿ, ಸಮಾಜಕ್ಕಾಗಿ, ಕುಟುಂಬಕ್ಕಾಗಿ ಅಂತನ್ನುವಂಥದ್ದು ನಾನು ಶುಭ ಹಾರೈಸ್ತಾ ಇದ್ದೀನಿ. ಈ ಬಾರಿ ಅವರು ವಿದ್ಯಾರ್ಥಿಗಳಿಗೆ, ಅವರು ಯಾರ್ಯಾರು ಮಾರ್ಕ್ ಜಾಸ್ತಿ ತಗೊಂಡಿದ್ದಾರೆ ಅಂಥ ವಿದ್ಯಾರ್ಥಿಗಳಿಗೆ ವಿಶೇಷವಾದಂತಹ ಕಾಣಿಕೆಯನ್ನು, ಜೊತೆಗೆ ಒಂದು ಸಾವಿರಾರು ಸಸಿಗಳನ್ನು, ಅಂದರೆ ಪರಿಸರದ ಪ್ರಜ್ಞೆಯನ್ನು ಸಮಾಜದಲ್ಲಿ ಮೂಡಿಸೋಗೋಸ್ಕರ ಅವರು ಗಿಡಗಳನ್ನು, ಸಣ್ಣ ಸಣ್ಣ ಸಸಿಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಇವರ ಒಂದು ಈ ಸಾಮಾಜಿಕ ಕಳಕಳಿ, ವಿದ್ಯಾರ್ಥಿಗಳ ಸಂಬಂಧಪಟ್ಟ ಶಿಕ್ಷಣದ ಅವರು ಇರುವಂಥ ಆಸಕ್ತಿ ನಿಜವಾಗಿಯೂ ಅಭಿನಂದನಾರ್ಹವಾದ್ದು, ಸ್ತುತ್ಯಾರ್ಹವಾದ್ದು. ನಾನು ಅವರಿಗೆ ಇನ್ನೊಮ್ಮೆ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. 24 ವರ್ಷ ದೇಶ ಸೇವೆಗೋಸ್ಕರ ಸೈನಿಕರಾಗಿ ಕಳೆದಂಥ ಒಬ್ಬ ನಾಗರಾಜ್ ತನ್ನ ಹುಟ್ಟುಹಬ್ಬ ಸಾಮಾಜಿಕ ದೃಷ್ಟಿಕೋನದಿಂದ ಆಚರಣೆ ಮಾಡ್ತಾ ಇರುವಂಥ ಒಂದು ಮಾದರಿಯಾದ್ದು. ಎಲ್ಲರೂ ಕೂಡ ಇದೇ ಮಾದರಿಯಲ್ಲಿ ಆಚರಣೆ ಮಾಡುವಂಥದ್ದು ಒಂದು ಆದರ್ಶವಾದಂಥದ್ದು ಅಂತ ಹೇಳಿ ಇನ್ನೊಮ್ಮೆ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.